ವೀಕ್ಷಕರೇ, ಇದು ನಾನೀಗಾಗಲೇ ಹೇಳಿದ ಹಾಗೆ ಬೇಲಿಯೇ ಎದ್ದು ಹೊಲ ಮೇಯ್ದಂಥ ಕತೆ, ಬೇಲಿಯೇ ಎದ್ದು ಹೊಲ ಮೇಯ್ದಂಥ ಕತೆ. ಲೋಕಾಯುಕ್ತ ಅಂತ ಅಂದರೆ ಜನರಿಗೆ ಒಂದು ನಂಬಿಕೆ, ಒಂದು ಭರವಸೆ. ಈ ನಮ್ಮ ವ್ಯವಸ್ಥೆಯಲ್ಲಿರುವಂಥ ಭ್ರಷ್ಟರೇನಿದಾರಲ್ಲ, ನಮ್ಮ ರಾಜ್ಯದಲ್ಲಿರುವಂಥ ಭ್ರಷ್ಟರು, ಅವರನ್ನು ಹೆಡೆಮುರಿ ಕಟ್ಟೋದಕ್ಕೆ ಒಂದು ವ್ಯವಸ್ಥೆ ಇದೆ, ಲೋಕಾಯುಕ್ತ ಅಂತ ಹೇಳಿ. ಲೋಕಾಯುಕ್ತದವರು ಅಂತ ಅಂದರೆ ಒಂದು ಗೌರವ, ಒಂದು ನಂಬಿಕೆ. ಆದರೆ ಇವತ್ತು ಲೋಕಾಯುಕ್ತದಲ್ಲೇ ಭ್ರಷ್ಟಾಚಾರಿಗಳು ಸಿಕ್ಕಿಬಿಟ್ಟಿದ್ದಾರೆ. ಸೊ ಇನ್ಯಾರನ್ನ ನಂಬೋದು ಸ್ವಾಮಿ ನಾವು? ಬೇಲಿಯೇ ಎದ್ದು ಹೊಲ ಮೈದು ಬಿಟ್ಟರೆ ನಾವು ಯಾರನ್ನ ನಂಬೋದು ಅನ್ನೋ ನಿಟ್ಟಲ್ಲಿ ಜನಸಾಮಾನ್ಯರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಸರ್ಕಾರವೂ ಕೂಡ ಇದರ ಬಗ್ಗೆ ಮಾತಾಡ್ತಾ ಇಲ್ಲ, ಬಿಜೆಪಿಯೂ ಕೂಡ ಇದರ ಬಗ್ಗೆ ಮಾತಾಡ್ತಾ ಇಲ್ಲ. ಹಾಗಾದರೆ ಯಾಕೆ ಮಾತಾಡ್ತಾ ಇಲ್ಲ ಇವರಿಬ್ಬರು? ಸರ್ಕಾರ ಮಾತಾಡ್ತಾ ಇಲ್ಲ, ಬಿಜೆಪಿ ವಿಪಕ್ಷವೂ ಕೂಡ ಮಾತಾಡ್ತಾ ಇಲ್ಲ, ಯಾಕೆ? ಇದೆಲ್ಲದರ ಬಗ್ಗೆಯೂ ಕೂಡ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲಿ ಅನೇಕ ಗಣ್ಯರು ಜಾಯ್ನ್ ಆಗಿದ್ದಾರೆ. ಬಹಳ ಪ್ರಮುಖವಾಗಿ ಒಂದಿಷ್ಟು ಗೆಸ್ಟ್ಗಳಿದ್ದಾರೆ, ಅವ್ರನ್ನ ನಾನು welcome ಮಾಡ್ಕೊಳ್ತೀನಿ. ಅದರಲ್ಲೂ ಈ ಒಂದು ವಿಚಾರವನ್ನು ಪರ್ಟಿಕ್ಯುಲರ್ ಆಗಿ ನಾವು ಯಾಕೆ ತೆಗೆದುಕೊಂಡಿದ್ದೀವಿ ಅಂತ ಅಂದರೆ, ಇನ್ನು ಮುಂದೆ ನಾವು ಯಾರನ್ನ ನಂಬೋದು? ಇಡೀ ರಾಜ್ಯ ವ್ಯವಸ್ಥೆ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತ ಅಂದಾಗ ಯಾರನ್ನ ನಂಬೋದು? ಇದಕ್ಕೆಲ್ಲ ಕಡಿವಾಣ ಬೀಳೋದು ಯಾವಾಗ, ಯಾವಾಗ ಇಂಥವರ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ ಭ್ರಷ್ಟ ನುಂಗಣ್ಣ, ಲೋಕ ನುಂಗಣ್ಣ. ಯಾವ ಕ್ರಮ ಆಗುತ್ತೆ ಹಾಗಾದ್ರೆ? ಇಷ್ಟೆಲ್ಲ ಆಗ್ತಾ ಇದ್ರು ಸರ್ಕಾರಕ್ಕೆ ಗೊತ್ತಿರಲಿಲ್ವಾ? ಲೋಕಾಯುಕ್ತ ಅಧಿಕಾರಿಗಳೇ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಅಂದರೆ ಸರ್ಕಾರದ ಗಮನಕ್ಕೆ ಬರದೇ ಇರುತ್ತಾ? ಒಬ್ಬ ನಿವೃತ್ತ constable, head constable ಈ ರೀತಿಯಾಗಿ ಮಾಡಿದ್ದಾನೆ. ಭ್ರಷ್ಟರ ಬೇಟೆಯಾಡೋ ಲೋಕಾಯುಕ್ತರೇ ವಸೂಲಿಗಿಳಿದ್ರ ಹಾಗಾದ್ರೆ? ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಜನಸಾಮಾನ್ಯರ ಪಾಡೇನು? ಇದು ರಾಜ್ಯ ರಾಜಕಾರಣದಲ್ಲಿನ ಮತ್ತೊಂದು ಬಿಗ್ ಸ್ಕ್ಯಾಮ್. ಆ ಹಗರಣದಲ್ಲಿ ಕೇಳಿ ಬರ್ತಾ ಇದೆ ಆ ಮೂರು ಪ್ರಭಾವಿ ಸಚಿವರುಗಳ ಹೆಸರುಗಳು. ಮೂರು ಪಕ್ಷಗಳ ನಾಯಕರ ಜೊತೆಗೂ ಇದೆಯಾ ಆರೋಪಿಯ ಸಂಪರ್ಕ? ಹಾಗಾದ್ರೆ ಭ್ರಷ್ಟರ ಬೇಟೆಯಾಡೋ ಲೋಕ ಹೆಸರಲ್ಲಿ ಸಚಿವರ ಆಪ್ತರು ಲೂಟಿ ಮಾಡಿದ್ದಾರೆ. ನೂರಾರು ಕೋಟಿ ಹಗರಣದಲ್ಲಿ ಸಿಲುಕಿದ್ರ ಆ ಮೂವರು ಸಚಿವರು. ಲೋಕ ಲೂಟಿಯಿಂದ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆಯಾಗಿದೆ ಹಣ. ಆರೋಪಿ ಹೇಳಿಕೆ ಬೆನ್ನಲ್ಲೇ ಆಪ್ತ ಕಾರ್ಯದರ್ಶಿಗಳು ಸಚಿವರಿಗೆ ಡವಡವ ಶುರುವಾಗಿದೆ. ಆಪ್ತ ಕಾರ್ಯದರ್ಶಿಗಳ ಲೂಟಿಯಿಂದ ಮೂವರು ಸಚಿವರಿಗೆ ಕುತ್ತು ಬಂದಿದೆ. ಕಾರ್ಯದರ್ಶಿಗಳು ಮಾಡಿದ ತಪ್ಪಿಗೆ ತಲೆದಂಡ ಆಗುತ್ತಾ ಸಚಿವರದ್ದು? ಮೂರು ಪಕ್ಷಗಳ ನಾಯಕರ ಜೊತೆಗೂ ಆರೋಪಿಯ ಸಂಪರ್ಕ ಇದೆಯಾ ಇದೆ ಅಂತ ಹೇಳಲಾಗ್ತಾ ಇದೆ. ಅತ್ತ ಸರ್ಕಾರದಿಂದಲೂ ನೆಗ್ಲೆಕ್ಟ್, ಇತ್ತ ವಿಪಕ್ಷಗಳು ಫುಲ್ ಸೈಲೆಂಟ್ ಆಗಿದ್ದಾವೆ. ಭ್ರಷ್ಟರ ಬೇಟೆಯಾಡೋ ಲೋಕಾಯುಕ್ತರೇ ವಸೂಲಿಗಿಳಿದ್ರೆ ಹೆಂಗಪ್ಪ ಸ್ವಾಮಿ? ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಜನಸಾಮಾನ್ಯರ ಪಾಡೇನು? ಇದು ರಾಜ್ಯ ರಾಜಕಾರಣದಲ್ಲಿನ ಮತ್ತೊಂದು ಬಿಗ್ ಸ್ಕ್ಯಾಮ್.
ಸೊ ಚರ್ಚೆ ಮಾಡ್ತಾ ಹೋಗ್ತೀವಿ. ನಮ್ಮ ಜೊತೆಗೆ ಈಗ ಸ್ಟುಡಿಯೋದಲ್ಲಿ ಅನೇಕ ಗಣ್ಯರು ಜಾಯ್ನ್ ಆಗಿದ್ದಾರೆ. ಬಹಳ ಪ್ರಮುಖವಾಗಿ ಲೋಕಾಯುಕ್ತ ರಿಟೈರ್ಡ್ SP Jagadish ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಾಮಾಜಿಕ ಹೋರಾಟಗಾರ ವೆಂಕಟೇಶ್ ಚಲಪತಿ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ರಘು ದೊಡ್ಡೇರಿ ಅವರಿದ್ದಾರೆ, ಕಾಂಗ್ರೆಸ್ ವಕ್ತಾರ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನು ಯದುಕುಮಾರ್ ಗೌಡ ಬಿಜೆಪಿ ವಕ್ತಾರರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ನಾನು ನೇರವಾಗಿ ಜಗದೀಶ್ ಸರ್ ಹತ್ರ ಹೋಗ್ತೀನಿ. ಸರ್, ನಾನು ಈಗಾಗಲೇ ಹೇಳಿದ ಹಾಗೆ ಲೋಕಾಯುಕ್ತ ಅಂತ ಅಂದ್ರೆ ಜನರಿಗೆ ಒಂದು ಗೌರವ, ಒಂದು ಭರವಸೆ. ಆದರೆ ಅವರೇ ಭ್ರಷ್ಟರಾಗ್ಬಿಟ್ರೆ ಸರ್ ಏನು ಹೇಳ್ತೀರಾ ಮೊದಲಿಗೆ?
ಇದೊಂದು ಅತ್ಯಂತ ಬೇಸರದ ಸಂಗತಿ ಮತ್ತು ಪೊಲೀಸ್ ಇಲಾಖೆ, ವಿಶೇಷವಾಗಿ ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ತಲೆ ತಗ್ಗಿಸುವಂಥ ಕೆಲಸ ಅಂತ ಅಂದ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಈಗಾಗಲೇ ನೀವು ಹೇಳ್ತಾ ಬೇಲಿ ಎದ್ದು ಹೊಲ ಮೇಯ್ದ ರೀತಿಯಲ್ಲಿ ಅದು ಪ್ರಾಯಶಃ 100ಕ್ಕೆ 100ರಷ್ಟು ಸತ್ಯ ಅಂತ ನನಗೆ ಕಾಣ್ತಾ ಇದೆ.
ಹಾಂ ಹ್ಮ್
ಇಲ್ಲಿ ವಿಶೇಷವಾಗಿ ಜುಡಿಷಿಯಲ್ ವಿಂಗ್ ಇದೆ, ಟೆಕ್ನಿಕಲ್ ವಿಂಗ್ ಇದೆ, ಅಡ್ಮಿನಿಸ್ಟ್ರೇಟಿವ್ ವಿಂಗ್ ಇದೆ, ಪೊಲೀಸ್ ವಿಂಗ್ ಇದೆ.
ಹ್ಮ್ ಹ್ಮ್
ಸೊ ಪೊಲೀಸ್ ವಿಂಗ್ ಅಂದರೆ police officers are the foundation of the Lokayukta.
ಹ್ಮ್ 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 ಹ್ಮ್
ಇಲ್ಲಿ ಭಾಳಷ್ಟು ಮುಖ್ಯವಾಗಿ ಪೊಲೀಸ್ ಇಲಾಖೆ ಭಾಳಷ್ಟು ಪ್ರಮುಖವಾದ ಸ್ಥಾನವನ್ನು ವಹಿಸಿಕೊಂಡಿದೆ.
ಹ್ಮ್
ಲೋಕಾಯುಕ್ತ, ಲೋಕಾಯುಕ್ತ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿಗಳು ಏನಿದೆ ಅದು ನಿಷ್ಪಕ್ಷಪಾತವಾಗಿ, ನಿಸ್ವಾರ್ಥದಿಂದ ನಿಷ್ಪಕ್ಷಪಾತವಾಗಿ ಮತ್ತು ನ್ಯಾಯ ಮತ್ತು ಸತ್ಯಮೇವ ಜಯತೆ ಅಂತಂತೆ ಅದರಂತೆ ನಡ್ಕೊಳ್ಬೇಕಾಗಿದ್ದು ಅವರ ಆದ್ಯ ಕರ್ತವ್ಯ ಆಗಿದೆ.
ಹ್ಮ್ ಹ್ಮ್
ಅದರಂತೆ ನಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ಅನುಮಾನ ಈಗ ದಟ್ಟವಾಗಿ ಕಾಣ್ತಾ ಇದೆ.
ಹ್ಮ್
ಇಲಾಖೆಯಲ್ಲಿ ಈ ಟ್ರಾನ್ಸ್ಫರ್ಸ್ ವರ್ಗಾವಣೆ ಬಂದಾಗ ಒಂದು ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅಂತ ಇದೆ ಬ್ಯಾಂಗ್ಳೂರ್ ಇದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ರಾಜ್ಯ ಮಟ್ಟದಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ರ್ಯಾಂಡಮ್ ಆಗಿ ಪೊಲೀಸ್ ಅಧಿಕಾರಿಗಳನ್ನ ತಂದು ತಂದು ಇಲ್ಲಿ ಡಂಪ್ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಅಂದ್ಕೊಂಡಿದ್ದೇನೆ.
ಓಕೆ.
ವಿಶೇಷವಾಗಿ ಟ್ರಾನ್ಸ್ಫರ್ಸ್ ವರ್ಗಾವಣೆಯ ಸಮಯದಲ್ಲಿ ಒಂದು ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅಂತ ಏನುತ್ತೆ ಅದು ಲೋಕಾಯುಕ್ತಕ್ಕೆ ಒಂದು ಸಪ್ರೇಟ್ ಆಗಬೇಕು ಅಂತ.
ಹ್ಮ್
ಲೋಕಾಯುಕ್ತರು, ಉಪಲೋಕಾಯುಕ್ತರು ಮತ್ತು ರಿಟೈರ್ಡ್ ಲೋಕಾಯುಕ್ತರು ಯಾರಾದರೂ ಇದು ವಿಶೇಷವಾಗಿ ಒಬ್ಬರು ಅಥವಾ ಸಂತೋಷ್ ಹೆಗಡೆ ಅಂತವರು ಅಥವಾ ಇನ್ನಿತರೆ ADGP ಅಥವಾ ವರ್ಕಿಂಗ್ ಸರ್ವಿಂಗ್ ಇರ್ತಕ್ಕಂಥ ADGP, DGP ಒಬ್ಬೊಬ್ಬರು ಇದರಲ್ಲಿ ಒಂದು 4-5 ಜನ ಸಪ್ರೇಟ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಮಾಡೋದು ಸೂಕ್ತ ಅಂತ ನಾನು ಅಂದ್ಕೊಂಡಿದ್ದೇನೆ.
ಹ್ಮ್ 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 ಹ್ಮ್
ಇಲ್ಲಿ ಈಗ ಲೋಕಾಯುಕ್ತ ಉಪಲೋಕಾಯುಕ್ತರಿಗೆ ಅವಕಾಶಗಳೇ ಇರೋದಿಲ್ಲ.
ಹ್ಮ್
ಅಲ್ಲಿಂದ ಪೋಸ್ಟಿಂಗ್ ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾಗುತ್ತೆ, ಅವ್ರ ಜೊತೆ ಕೆಲಸ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಇಲ್ಲಿ ಟ್ರಾನ್ಸ್ಫರ್ ಮಾಡುವ ಮುಂಚೆನೇ ಒಂದು ಸ್ಕ್ರೀನಿಂಗ್ ಆಗ್ತಕ್ಕಂಥದ್ದು ತುಂಬ ಅವಶ್ಯಕತೆ ಇದೆ. ಇದು ಆಗ್ತಾ ಇಲ್ಲ ಅಂತ ನಾನು ಅಂದುಕೊಂಡಿದ್ದೇನೆ. ಅದನ್ನು ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿದೆ.
ಓಕೆ. ಹ್ಮ್
ಈ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಏನಿದೆ ಈಗಲೂ ಸರಿಯಾಗಿ ನಡೀತಾ ಇಲ್ಲ ಅದು.
ಹ್ಮ್ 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 ಹ್ಮ್
ಇದಕ್ಕೆ ಒಂದು ವಿಶೇಷವಾದ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಆಗಬೇಕು.
ಹ್ಮ್
ಅದರಲ್ಲಿ ಲೋಕಾಯುಕ್ತ ಮತ್ತು ಲೋಕಾಯುಕ್ತರು ಇರಬೇಕು.
ಹ್ಮ್
ಅವರ ಆ್ಯನ್ಯುವಲ್ ಕಾನ್ಫಿಡೆನ್ಷಿಯಲ್ ರಿಪೋರ್ಟ್ ಅಂತ ಒಬ್ಬ ಅಧಿಕಾರಿಯ ಆ್ಯನ್ಯುವಲ್ ಕಾನ್ಫಿಡೆನ್ಷಿಯಲ್ ರಿಪೋರ್ಟನ್ನು ಸರ್ವಿಸ್ ಒಂದು ಈಗ ಉದಾಹರಣೆಗೆ ಚೀಫ್ ಮಿನಿಸ್ಟರ್ ಮೆಡಲ್ ಅಥವಾ ಪ್ರೆಸಿಡೆಂಟ್ ಮೆಡಲ್ ಬರುವಂಥ ಸಮಯದಲ್ಲಿ 10 years track record ಕೇಳ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ನನ್ನ ನನ್ನ ಅನಿಸಿಕೆಯ ಪ್ರಕಾರ ಈ ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ತಕ್ಕಂಥವರು track record from the beginning probationary ಪೀರಿಯಡಿಂದಲೇ ತಗೋಬೇಕು.
okay, ಹೌದು.
ಪ್ರೊಬೇಷನರಿ ಪೀರಿಯಡಿಂದಲೇ ತಗೊಂಡ್ರೆ ಟ್ರ್ಯಾಕ್ ರೆಕಾರ್ಡ್ ನೋಡಿ ತಗೋಬೇಕು.
ಹಾಂ ಹ್ಮ್
ಮತ್ತು ಒಂದು ಅವರಲ್ಲೇ ಒಂದು ಒಳಗಿನ ಇಂಟೆಲಿಜೆನ್ಸ್ ಅಂತ ಮಾಡ್ಕೋಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ವಿಶೇಷವಾಗಿ ಒಬ್ಬ ಅಧಿಕಾರಿಯನ್ನು ಸ್ಕ್ರೂಟಿನಿ ಮಾಡಲಿಕ್ಕೆ ಅಥವಾ ಅವ್ರ ಟ್ರ್ಯಾಕ್ ರೆಕಾರ್ಡನ್ನು ತೆಗೆದುಕೊಳ್ಳಿಕ್ಕೆ ಅಥವಾ ಸ್ಕ್ರೀನಿಂಗ್ ಮಾಡಲಿಕ್ಕೆ ಮಿನಿಮಮ್ ಒಂದು 15 days 1 month ಬೇಕಾಗ್ಬೋದು.
ಹ್ಮ್
ಇದು ಏನು ನಡೀತಾ ಇಲ್ಲ ನೇರವಾಗಿ.
ಹ್ಮ್ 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 ಸರ್, ಈಗ ಲೋಕಾಯುಕ್ತದಲ್ಲಿ ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ರೆ ಪೊಲೀಸ್ ಇಲಾಖೆಯವರನ್ನೇ ಸೆಲೆಕ್ಟ್ ಮಾಡ್ಕೊಳ್ತಾರ?
ಹೌದು, ಪೊಲೀಸ್ ಇಲಾಖೆಯವ್ರನ್ನೇ ಮಾಡ್ತಾರೆ.
ಓಕೆ
ಈ ಪೊಲೀಸ್ ಇಲಾಖೆಯವ್ರನ್ನೇ ಮಾಡ್ತಾರೆ.
ಸರ್, ನೀವು ಹೇಳಿದಾಗ ಟ್ರ್ಯಾಕ್ ರೆಕಾರ್ಡ್ ಕೂಡ ಚೆಕ್ ಮಾಡಬೇಕಲ್ವಾ ಸರ್ ನೇಮಕ ಮಾಡೋಕ್ಕಿಂತ ಮುಂಚೆ?
ಅಲ್ಲಿ ಮಾಡಬೇಕು, ಅದು ಆಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಅದು ಆಗ್ತಾ ಇಲ್ಲ.
ಅದರಿಂದನೇ ಭ್ರಷ್ಟಾಚಾರ ನಡೀತಾ ಇದೆ.
ಟ್ರ್ಯಾಕ್ ರೆಕಾರ್ಡ್ ನಿಜವಾಗ್ಲೂ ಚೆಕ್ ಮಾಡಬೇಕು. ನನಗೆ ಹೇಳಿದೆ, ಒಂದು ಪ್ರೆಸಿಡೆಂಟ್ ಮೆಡಲ್ ಕೊಡುವಾಗ, CM medal ಕೊಡುವಾಗ 10 years ಅವರ ಟ್ರ್ಯಾಕ್ ರೆಕಾರ್ಡ್ ನೋಡ್ತಾರೆ.
ಹೌದು.
ಇದರಲ್ಲಿ 10 years ನೋಡ್ತಕ್ಕಂಥದ್ದೆಲ್ಲ ಅವರ ಪ್ರೊಬೇಷನರಿ ಪೀರಿಯಡಿಂದಲೇ ನೋಡಬೇಕು.
ಹ್ಮ್ ಹ್ಮ್
ಅವರ ಒಳಗಿನ ಇಂಟೆಲಿಜೆನ್ಸ್ ಬೇರೆ ಇರಬೇಕಾಗುತ್ತೆ. ಇಂಟೆಲಿಜೆನ್ಸನ್ನ ಒಂದು ಅವರ ಸೂಕ್ತವಾಗಿ ಒಬ್ಬ ಅಧಿಕಾರಿ ಯಾರು ವರ್ಗಾವಣೆ ಇಲ್ಲಿ ಗೌರ್ಮೆಂಟ್ ಕಳಿಸ್ಕೊಡ್ತಾರೆ, ಕಳಿಸುವ ಮುಂಚಿತವಾಗಿ ಒಂದು ಲಿಸ್ಟನ್ನು ಕಳಿಸಿ ಅವ್ರನ್ನ ಸ್ಕ್ರೀನಿಂಗ್ ಸರಿಯಾಗಿ ಸ್ಕ್ರೀನಿಂಗ್ ಮಾಡಿ ಅವ್ರನ್ನ ತೆಗೆದುಕೊಳ್ಬೇಕಾದ್ದು ಅವಶ್ಯಕತೆ.
ಹ್ಮ್ ಹ್ಮ್
ಇದು ನಡೀತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲ ಹಿನ್ನೆಲೆಯಲ್ಲಿ ಈ ರೀತಿಯ ಒಂದು ಅವಾಂತರಗಳು ಆಗ್ತಾದೆ ಅಂತ ಹೇಳ್ತೇನೆ.
ಹ್ಮ್
ಒಂದು ರೀತಿಯ ಇದು ನಾಚಿಕೆ ಆಗುವಂಥ ಒಂದು ಕೆಲಸ ಅಂತ ಅಂದ್ಕೊಂಡು ಇದನ್ನು ಸರಿಪಡಿಸಾಗ ರಿಪೇರಿ ಆಗಬೇಕು, ಮೇಜರ್ ಸರ್ಜರಿ ಆಗಬೇಕು.
ಹ್ಮ್ ಹ್ಮ್ ಎಸ್.
ಮೇಜರ್ ಸರ್ಜರಿ ರಿಪೇರಿ ಆಗುವವರಿಗೆ ಕೂಡ ಲೋಕಾಯುಕ್ತ ಸರಿಯಾಗುತ್ತೆ ಅಂತ ಅಂದ್ಕೊಂಡಿಲ್ಲ. ಒಂದು ಸ್ವಾಯತ್ತತೆ ಏನು ಕೊಟ್ಟಿದೆ ಲೋಕಾಯುಕ್ತ ಉಪಲೋಕಾಯುಕ್ತ ಇವರು ಅಧಿಕಾರಿಗಳು, ಲೋಕಾಯುಕ್ತ ಮತ್ತು ಉಪಲೋಕಾಯುಕ್ತ ಲೋಕಾಯುಕ್ತರ ಅವರಿಗೂ ಅವಕಾಶವನ್ನು ಕೊಡಬೇಕು.
ಹ್ಮ್ ಹ್ಮ್
ಅಧಿಕಾರಿ ಬಂದು ಒಂದು ಲಿಸ್ಟನ್ನು ಕಳಿಸ್ಕೊಟ್ರೆ ಅವ್ರನ್ನ ಅನೌನ್ಸ್ ಮಾಡಬಾರ್ದು.
ಹ್ಮ್
ಈಗ ಎಲ್ಲ ಜನರಲ್ ಟ್ರಾನ್ಸ್ಫರ್ ಜೊತೆಗೆ ಇಂಟೆಲಿಜೆನ್ಸ್, ISD ಅಥವಾ ಇತರೆ ಸಬ್ ಡಿವಿಷನ್ಸ್ ಅಥವಾ ಇತರೆ ಸರ್ಕಲ್ಸ್ ಮಾಡುವ ಮುಂಚಿತವಾಗಿ ಇದು ಕೂಡ ಲೋಕಾಯುಕ್ತಕ್ಕೂ ಕೂಡ ಕರ್ನಾಟಕ ಲೋಕಾಯುಕ್ತ ಅಂತ ಹಾಕ್ಬಿಟ್ಟು ಕಳಿಸ್ತಕ್ಕಂಥದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನು DG ಆಫೀಸಲ್ಲಿ ನಡೆಯುತ್ತೆ, ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ನಲ್ಲಿ ನಡೀತಕ್ಕಂಥದ್ದು ಅದು ಸರಿಯಾಗಿ ನಡೀತಲ್ಲ ಅಂತ ನನ್ನ ಅನಿಸಿಕೆ.
Yes sir.
ಇದು ಬದಲಾವಣೆ ಆಗಲೇಬೇಕು. ಬದಲಾವಣೆ ಆಗುವವರೆಗೆ ಕೂಡ ಇಲ್ಲಿ ಶಸ್ತ್ರಚಿಕಿತ್ಸೆ ಆಗುವುದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ.
Yes sir. Raghu Dodderi sir, ಸರ್ಕಾರ ನಿಮ್ಮದೇ ಇದೆ. ಇದರ ಬಗ್ಗೆ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಸರ್ಕಾರ ಯಾಕೆ ನೆಗ್ಲೆಕ್ಟ್ ಮಾಡಿಬಿಡ್ತಾ ಈ ವಿಚಾರವನ್ನ?
ಅಲ್ಲ, ನಿಮಗೆ ಸರ್ಕಾರ ನೆಗ್ಲೆಕ್ಟ್ ಮಾಡ್ತು ಅಂತ ಯಾರು ಹೇಳಿದ್ರು?
ಯಾಕೆ ಇದರ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ವಲ್ಲ?
ಅಲ್ಲ, ನಾನು ಎರಡು ವಿಚಾರವನ್ನು ದಯವಿಟ್ಟು ಏನು ತಮ್ಮ ಮಾಧ್ಯಮದಲ್ಲಿ ಎರಡು ವಿಚಾರವನ್ನು ಹೇಳ್ತೇನೆ.
ಹಾ ಹಾ
ಸೊ ಇದು ningappa ಅವರು ನಿವೃತ್ತ Lokayukta, is not a current official.
ಹೌದು.
Okay, so ಅವರ ಡೈರಿ ಸಿಕ್ಕಿದೆ, ಅದೇನೋ ಹೇಳ್ತಾ ಇದ್ದಾರೆ, ನಾನೇ ಅದು ನೋಡಿಲ್ಲ. ಅದು ಮಾಹಿತಿ ಏನು ಯಾರನ್ನು ಲೋಕಾಯುಕ್ತ ಇಲ್ಲಿವರೆಗೂ ಕೊಟ್ಟಿಲ್ಲ. ಲೋಕಾಯುಕ್ತ ಕೊಟ್ಟಿದೆ ಅಂತಂದ್ರೆ ಮೊದಲನೇದಾಗಿ ನಿಮಗೆ ಎಲ್ಲಿಂದ ಮಾಹಿತಿ ಬಂತು ಗೊತ್ತಿಲ್ಲ. ಇದು ಇಮ್ಯಾಜಿನೇಟಿವ್ ಇನ್ಫಾರ್ಮೇಶನ್ ಅಥವಾ ವಾಸ್ತವವಾಗಿ ನಿಮಗೇನೋ ಮಾಹಿತಿ ಸಿಕ್ಕಿದೆ ಗೊತ್ತಿಲ್ಲ ನನಗೆ.
ಓಕೆ, ಈಗ ಸರ್ಕಾರ ಯಾಕೆ ಮಾತಾಡ್ತಾ ಇಲ್ಲ?
ಯಾಕೆಂದ್ರೆ ಒಂದು ನಿಮಿಷ ಪ್ಲೀಸ್, ಅಲ್ಲ ಪ್ಲೀಸ್ ವೇಟ್, ನೀವು ಸತ್ಯ ಮಾತಾಡಬೇಡಿ ಅಂತ ನಾನು ಮಾತಾಡ್ತಾ ಇಲ್ಲ. ನಾನು ಪ್ರಶ್ನೆ ನಾನು ಕೇಳ್ತಾ ಇರ್ತಕ್ಕಂಥದ್ದು ಮಾಹಿತಿನ ಇವರು ಲೋಕಾಯುಕ್ತ ಆಫೀಸರ್ ಇರ್ತಾರೆ, ಲೋಕಾಯುಕ್ತ ಆಫೀಸಿಂದ ಈ ಮಾಹಿತಿ ಹೊರಗಡೆ ಹೆಂಗ್ ಬಂತು?
ಹಾ ಹ್ಮ್
ಆ ಹೊರಗಡೆ ಬಂದಿದೆ ಅಂತ ಅಂದ್ರೆ ಇದನ್ನ ನಾವು ಯಾವ ಅರ್ಥದಲ್ಲಿ ಅರ್ಥ ಮಾಡ್ಕೊಳ್ಬೇಕು? ಅಥೆಂಟಿಸಿಟಿ ಅರ್ಥ ಮಾಡ್ಕೊಳ್ಬೇಕು. ಈ ಅಥೆಂಟಿಸಿಟಿ ನಿಜವಾಗ್ಲೂ ಸತ್ಯ ಇದೆಯಾ? ಎಸ್, ನಾವು ಆಲ್ರೆಡಿ ಒಬ್ಬ ಏನು ಸರ್ಕಾರ ಏನಿದೆ 100% ಆಕ್ಷನ್ ತೆಗೆದುಕೊಳ್ತದೆ. ಬಟ್ ನಿಮಗೆ ಮಾಹಿತಿ ಎಲ್ಲಿ ಬಂತು? ಓಕೆ, ನಿಮಗೆ ಮಾಹಿತಿ ಬರಕ್ ಹೆಂಗ್ ಸಾಧ್ಯ ಅಂದ್ರೆ ಲೋಕಾಯುಕ್ತದಲ್ಲೇನೆ ಇನ್ನೊಂದು ನಡೀತಾ ಇದೆ ಅಂತಂದ್ರೆ ಇದು ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ನನ್ನ ಸರ್ಕಾರ ಮಾತ್ರ ಮಾತಾಡ್ತಿಲ್ಲ, ಯಾವುದೇ ಸರ್ಕಾರ ಆದ್ರೂ ಈ ವಿಚಾರದಲ್ಲಿ ಲೋಕಾಯುಕ್ತನೇ ಹೊರಗಡೆ ಲೀಕ್ ಮಾಡುತ್ತೆ ಅಂತಂದ್ರೆ
ಈ ವಿಚಾರದಲ್ಲಿ ಸರ್ಕಾರದ ಜವಾಬ್ದಾರಿ ಏನು?
ಎಸ್, ಈ ವಿಚಾರದಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವನು ಅರೆಸ್ಟ್ ಮಾಡ್ತಾರೆ, ಏನು ಆಕ್ಷನ್ ತೆಗೆದುಕೊಳ್ತದೆ. It's as part of the parcel part of the ಏನು ಲೀಗಲ್ ಸಿಸ್ಟಮ್.
ಏನ್ ಆಕ್ಷನ್ ತೆಗೆದುಕೊಂಡಿದ್ದೀರಾ ನೀವು ಇದುವರೆಗೂ?
ಓಕೆ, ಅಲ್ಲ ಒಂದ್ ನಿಮಿಷ, ನಾನೆಲ್ಲ ಆಕ್ಷನ್ ತೆಗೆದುಕೊಳ್ಳೋದು. ಸರ್ಕಾರದಲ್ಲಿ ಅಧಿಕಾರಿಗಳಿದ್ದಾರೆ, ಆಲ್ರೆಡಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ ತಕ್ಷಣ ಹೈಕೋರ್ಟ್ ಆಲ್ರೆಡಿ ಅವ್ರಿಗೆ ಜಾಮೀನು ಕೊಟ್ಟಿದೆ. ಯಾಕೆ ಹೈಕೋರ್ಟ್ ಜಾಮೀನು ಕೊಡ್ತು? ಹೈಕೋರ್ಟ್ ಅನ್ನು ಪ್ರಶ್ನೆ ಮಾಡಿ ನೀವು. ನನ್ನನ್ನು ಪ್ರಶ್ನೆ ಮಾಡೋದ್ರ ಜೊತೆಗೆ ಹೈಕೋರ್ಟ್ ಅನ್ನು ಪ್ರಶ್ನೆ ಮಾಡಬೇಕು. ಹೈಕೋರ್ಟ್ ಅವರಿಗೆ ಯಾಕೆ ಅದನ್ನ ಜಾಮೀನು ಕೊಡ್ತು ಅಂತ ಹೇಳಿ ಜಾಮೀನು ಕೊಟ್ಟಿದೆ ಅಂದ್ರೆ ನೀವು ಅದನ್ನ ಮಾತಾಡ್ಬೇಕು. ನೀವು ನಿಂಗಪ್ಪನವನ್ನ ಅರೆಸ್ಟ್ ಮಾಡಿದ್ದಾರೆ ಲೋಕಾಯುಕ್ತ ದುಡ್ಡು. ನಾಳೆ ನಾನು ಒಂದು 100 ಡೈರಿ ಬರೆದಿಟ್ಕೊಳ್ತೀನಿ, ಅದ್ರ ಅಥೆಂಟಿಸಿಟಿ ಆಗ್ಬೇಕು. ಆದ್ರೆ ಅಥೆಂಟಿಸಿಟಿ ಕೇವಲ ಯಾರಿಗೋ ಒಂದು ಕೆಟ್ಟ ಹೆಸರನ್ನ ಚ್ಯುತಿಯನ್ನ ತರೋದಿಕ್ಕೆ ಈ ಕೆಲಸಗಳನ್ನ ಮಾಡಬಾರ್ದು. ಎಸ್, ಅಫ್ಕೋರ್ಸ್ ಬೇರೆ ಕಾರಣಗಳಿರ್ಬೋದು.
ಇಷ್ಟು ದಿನ ಬೇಕಾಯ್ತಾ ಸರ್?
ಅಲ್ಲ, ಒಂದು ನಿಮಿಷ, ಆಯ್ತು, ನೀವು ಒಂದು ನಿಮಿಷ CBI, ಒಂದ್ ನಿಮಿಷ, ನಿಮ್ದೇನೆ CBI ನಲ್ಲಿ ಕಳೆದ ಏನು ಜೂನ್ 2ನೇ ತಾರೀಕು CBI ನಲ್ಲಿ 1.6 ಕೋಟಿ ವಿಚಾರದಲ್ಲಿ 10 ಲಕ್ಷ ಈಸ್ಕೊಳ್ಳುವಾಗ ಅರೆಸ್ಟ್ ಮಾಡಿದ್ರು.
ಇಷ್ಟು ದಿನ ಬೇಕಾಯ್ತಾ ಈ ವಿಚಾರ ಹೊರಗಡೆ ಬರೋಕೆ?
ಯಾಕೊಂದು ಡಿಬೇಟ್ ಮಾಡಲಿಲ್ಲ ನೀವು? ಯಾಕೆ ಅದೇ ಮಾಧ್ಯಮದಲ್ಲಿ ಏನು ಜಿ ಅವನು 100 ಕೋಟಿ ಎಕ್ಸ್ಟ್ರಾ ಮೋರ್ ದನ್ 10 ನ್ಯೂಸ್ ಚಾನೆಲ್ಗಳು, ಅಂದ್ರೆ ಮೋರ್ ದನ್ 10 ನ್ಯೂಸ್ ಚಾನೆಲ್ಗಳು ಎಕ್ಸ್ಟಾರ್ಷನ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ. ಯಾಕದ್ರ ಬಗ್ಗೆ ಡಿಬೇಟ್ ಮಾಡಲ್ಲ ನೀವು?
ನೀವೇನ್ ಗೊತ್ತಾ ರಘು ದೊಡ್ಡೆ ಸರ್, ಕಾಂಗ್ರೆಸ್ ಸರ್ಕಾರವನ್ನ ಪ್ರಶ್ನೆ ಮಾಡಿದಾಗ ಡೈರೆಕ್ಟ್ ಆಗಿ ಬರ್ತೀರಾ ಮಾಧ್ಯಮದ ಕಡೆಗೆ, ಡೈರೆಕ್ಟ್ ಆಗಿ ಬರ್ತೀರಾ.
ಮಾಧ್ಯಮದ ಒಂದ್ ನಿಮಿಷ ಪ್ಲೀಸ್, ನೀವು ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಕಾಂಗ್ರೆಸ್ ಒಂದ್ ನಿಮಿಷ, ನಾನು ನನ್ನ ಸರ್ಕಾರವನ್ನು ಡಿಫೆಂಡ್ ಮಾಡ್ತಾ ಇಲ್ಲ, ಮಾಧ್ಯಮದವರನ್ನು ಕೂಡ ಜವಾಬ್ದಾರಿ ಇದೆ. ಒಂದ್ ನಿಮಿಷ, ಹಾಗಾದ್ರೆ ಯಾಕೆ ಒಂದ್ ನಿಮಿಷ CBI ಬಗ್ಗೆ ಯಾಕೆ ಚರ್ಚೆ ಮಾಡಿಲ್ಲ ನೀವು?
ಈ ಹಿಂದೆನೂ ಒಂದು ಡಿಸ್ಕಷನ್ ಅಲ್ಲೂ
CBI ಬಗ್ಗೆ ಯಾಕೆ ಡಿಬೇಟ್ ಮಾಡಲಿಲ್ಲ ನೀವು?
ಹ್ಮ್
CBI ಅಧಿಕಾರಿಗಳನ್ನ CBIನವರು ಅರೆಸ್ಟ್ ಮಾಡಿದಾಗ ನೀವ್ ಯಾಕೆ ಚರ್ಚೆ ಮಾಡಲಿಲ್ಲ?
ಹ್ಮ್ ಹ್ಮ್ ಹ್ಮ್
ಯಾಕೆ ಮಾಡಲಿಲ್ಲ ನೀವು? ಅಂದ್ರೆ ಯಾವುದೋ ಒಂದು ಸೆಲೆಕ್ಟೆಡ್ ವಿಚಾರವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಅದನ್ನು ಅಥೆಂಟಿಸಿಟಿ ಇಲ್ಲ. ಲೋಕಾಯುಕ್ತ, ಒಂದ್ ನಿಮಿಷ ಪ್ಲೀಸ್, ಲೋಕಾಯುಕ್ತ ಮಾಹಿತಿ ಇನ್ವೆಸ್ಟಿಗೇಷನ್ ಮಾಹಿತಿ ಹೊರಗಡೆ ಬರೋದಿಲ್ಲ.
ಸರ್ಕಾರ ನೋಡಿ ಸರ್, ಆಯಾ ಕಾಲಕ್ಕೆ ಏನಾಗಿದೆಯೋ ಎಲ್ಲವೂ ಡಿಬೇಟ್ ಆಗಿರುತ್ತೆ.
ಅಲ್ಲ, ಎಲ್ ಆಗಿಲ್ಲ, ತೋರಿಸಿ, ಆಗಿಲ್ಲ ನಿಮ್ಮಲ್ಲಿ, ನೀವು ಮಾಡಿಲ್ಲ.
ಯಾಕಾಗಿಲ್ಲ? ನೀವು ನೋಡಿಲ್ಲ ಅಂತ ಅಂದ್ರೆ ಎಲ್ಲವೂ ಆಗಿಲ್ವಾ?
ನಾನು ಪ್ರತಿ ಚಾನಲ್ ಪ್ರತಿಯನ್ನು ನೋಡ್ತೇನೆ.
ಅಲ್ಲ, ನೀವು ನೋಡಿಲ್ಲ ಅಂತ ಅಂದ್ರೆ ಎಲ್ಲ ಆಗಿಲ್ವಾ?
ನಾನೊಬ್ಬ ಒಂದ್ ನಿಮಿಷ ಸ್ಪೋಕ್ಸ್ ಪರ್ಸನ್, ನಾನು ಆಗಿಲ್ಲ.